ಸಪ್ರೇಟ್ ಮಾಡೋದು. ಇದನ್ನು ನಾವು ಕೆಂಪಡಿಕೆನ ಎಷ್ಟು ರೀತಿಯಾಗಿ ವಿಧವಾಗಿ ಮಾಡ್ತೀವಿ ಅಂತ ಹೇಳಿ ನಿಮಗೆ ಇವತ್ತೇ ತೋರಿಸುವ ಅಂತ ಹೇಳಿ. ಇದು ಮುನ್ನೂರು ರೂಪಾಯಿಗೂ ಕೂಡ ಹೋಗೋದಿಲ್ಲ, ಆದರೂ ಕೂಡ ಸೇಲ್ ಮಾಡಲೇಬೇಕಾಗತ್ತೆ. ಕಡೆಗೆ ಹಾಗೆ ಹಾಳಾಗಿರುವಂಥ ಅಡಿಕೆ ಇದು. ಇದು ಒಂದು ಕೆ ಜಿಗೆ ನೂರೈವತ್ತು ರೂಪಾಯಿ ಹೋದರೆ ಜಾಸ್ತಿನೇ, ಅಷ್ಟು ಕೂಡ ಹೋಗೋದಿಲ್ಲ. ಎಷ್ಟು ಬಂದಿರತ್ತೆ, ಇಲ್ಲಾಂತ ಹೆಕ್ಕಿ ಸಪ್ರೇಟಾಗಿ ಇಟ್ಕೊತಾರೆ, ತಿನ್ನೋಕ್ಕೆ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ನಮ್ಮ ಮನೇಲಿ ಚಾಲಿ ತಿಂತೀವಿ ಜಾಸ್ತಿಯಾಗಿ, ಕೆಂಪಡಿಕೆನ ತಿನ್ನೋದು ಕಡಿಮೆ. ಆದರೆ ಯಾರಾದರೂ ಬಂದಾಗ ಬೇಕಾಗತ್ತೆ ಅಂತೇಳಿ ಸ್ವಲ್ಪ ಹೆಕ್ಕಿಟ್ಕೊತೀವಿ. ಪಟೆಯಾಗಿ ಈ ಥರ ಇರುತ್ತೆ ನೋಡಲಿಕ್ಕೆ. ಇದು ಅಡಿಕೆ ತುಂಬ ಚೆಂದ ಕಾಣಿಸುತ್ತೆ ಮಾತ್ರ. ಇದಕ್ಕೆ ಒಂದು ಕ್ವಿಂಟಲ್ ಸರಾಸರಿ ಈ ಥರ ರಾಶಿಯಾಗಿ ಒಟ್ಟು ರಾಶಿ ಮಾಡಿ ಇಡ್ತೀವಲ್ಲ, ಅದಕ್ಕೆ ಸಿಗೋದು ಚಲೋ ರಾ ಇದು ಅಂದ್ರೆ ಅಡಿಕೆ ಅಂತಂದರೆ ಈ ರಾಶಿದು ಒಂದು ಎಂಬತ್ತು ಕೆ ಜಿ ಮಾತ್ರ ಒಂದು ಕ್ವಿಂಟಲ್ಗೆ. ಇನ್ನು ಇಪ್ಪತ್ತು ಕೆ ಜಿ ಬೆಟ್ಟೆ ಬರುತ್ತೆ, ಹಾಗೆ ಬಿಳಿ ಕೆಂಪು ಗೊಟ್ಟು ಬರುತ್ತೆ, ಹಾಗೆ ಮುರಿ ಒಂದು ಸತಿ ಎಲ್ಲನೂ ಕೂಡ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಂಡಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಇವತ್ತೇನು ಅಡಿಕೆ ರಾಶಿ ಮುಂದೆ ಕುತ್ಕೊಂಡಿದ್ದೀನಿ ಅಂತ ಅಂದ್ಕೋಬೇಡಿ. ಅಡಿಕೆ ಕೊಯ್ದಾಯಿತು, ಹಾಗೆ ಬೇಯಿಸಿ ಒಣಗಿಸಿ ಎಲ್ಲನೂ ಮುಗೀತು. ಕರೆಕ್ಟಾಗಿ ಒಣಗಿಸುವಷ್ಟು ಬಿಸಿಲನ್ನು ಹಾಕಿ ಒಣಗಿಸಾಯಿತು. ಇವಾಗ ಇದನ್ನು ಸಪ್ರೇಟ್ ಮಾಡೋದು. ಇದನ್ನು ನಾವು ಕೆಂಪಡಿಕೆನ ಎಷ್ಟು ರೀತಿಯಾಗಿ ವಿಧವಾಗಿ ಮಾಡ್ತೀವಿ ಅಂತ ಹೇಳಿ ನಿಮಗೆ ಇವತ್ತೇ ತೋರಿಸುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವು ಎಷ್ಟು ರೀತಿಯಾಗಿ ಇದು ಡಿವೈಡ್ ಮಾಡ್ತೀವಿ. ಇದು ಫುಲ್ಲಾಗಿ ಒಣಗಿಸಿ ಇಟ್ಟಿರುವಂಥ ರಾಶಿ ಇದು. ಅಂದರೆ ಬಿಸಿಲಿಗೆ ಹಾಕಿ ಡೈರೆಕ್ಟಾಗಿ ತುಂಬಿಸಿಟ್ಟಿದ್ದೀವಿಯಾಗಿತ್ತು. ಇವಾಗ ಟೈಮ್ ಇದೆ ಸಂಕ್ರಾಂತಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದನ್ನು ಕರೆಕ್ಟಾಗಿ ಎಲ್ಲನೂ ಡಿವೈಡ್ ಮಾಡಿಬಿಟ್ಟು ಚೀಲದೊಳಗೆ ಹಾಕಿ ಪ್ಯಾಕ್ ಮಾಡಿ ಇಡುವ. ಕಡೆಗೆ ಮತ್ತೊಂದು ಸತಿ ಕೊಯ್ದು ಎಲ್ಲ ಆದಮೇಲೆ ಮಾರ್ಕೆಟಿಗೆ ತಗೊಂಡೋಗ್ಬೋದು. ಹೀಗೆ ಇಟ್ಬಿಟ್ರೆ ಇದಕ್ಕೆ ಎಲ್ಲರೂ ತಂಡ ತಾಗಿ ತಂಪು ತಾಗಿ ಬೂರ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಹೆಕ್ಕಿ ಕರೆಕ್ಟಾಗಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಕರೆಕ್ಟ್ ಏನೂ ಆಗೋದಿಲ್ಲ ತೊಂದರೆ ಅಂತ ಹೇಳಿಬಿಟ್ಟು ಟೈಮ್ ಸಿಕ್ಕಿದಾಗ ಇದನ್ನು ಹೆಕ್ತಾ ಇದ್ದೀವಾಗಿತ್ತು. ಅಲ್ಲೇ ಒಣಗಿಸಿ ನೆಕ್ಸ್ಟ್ ಮಾರನೇ ದಿನವೇ ನಾವು ಮಾಡಬೇಕಿತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಆದರೆ ನಮ್ಗೆ ಟೈಮ್ ಸಿಕ್ಕಿರಲಿಲ್ಲ ಆಗಿತ್ತು. ಇವಾಗ ಸ್ವಲ್ಪ ಟೈಮ್ ಸಿಕ್ಕಿದೆ. ಇದನ್ನು ಇವಾಗ ಹೆಕ್ತಾ ಇದ್ದೀವಿ. ಎಷ್ಟು ವಿಧ ಮಾಡಿದ್ದೀವಿ ಅಂತ ಹೇಳಿ ಸೊ ಬನ್ನಿ ನೋಡುವ. ಇದು ಟೋಟಲ್ ರಾಶಿ ಇದು, ಅಂದರೆ ಒಣಗಿಸಿ ಡೈರೆಕ್ಟಾಗಿ ತಂದು ಹಾಕ್ಕೊಂಡಿರುವಂಥ ರಾಶಿ. ಇದರಲ್ಲಿ ಈಗ ಡಿವೈಡ್ ಮಾಡಬೇಕು. ಇದರಲ್ಲಿ ಎಲ್ಲನೂ ಕೂಡ ಮಿಕ್ಸ್ ಆಗಿರುತ್ತೆ. ಇದಷ್ಟೂ ಕೂಡ ಹಾಳಾಗಿರೋದು ಮತ್ತು ಕೆಂಪು ಗೋಟು ಮತ್ತು ಬೆಟ್ಟೆ ಅಂತ ಹೇಳಿ ಅಂತೀವಿ, ಎಲ್ಲನೂ ಕೂಡ ರಾಶಿ ಆಗಿರುತ್ತೆ. ಇದನ್ನು ಇವಾಗ ನಾವು ಈ ಥರ ಮಾಡಿ ನೆಲಕ್ಕೆ ಹಾಕಿಬಿಟ್ಟು ಫುಲ್ಲಾಗಿ ಹೆಕ್ಕಬೇಕು. ಇದನ್ನು ಟೋಟಲಾಗಿ ರಾಶಿ ಅಂತೀವಿ. ಇದರಲ್ಲಿ ಚೆನ್ನಾಗಿರುವಂಥ ಅಡಿಕೆನ ಮಾತ್ರ ಇಟ್ಟಿದ್ವಿ. ಇದು ಮಾತ್ರ ಹೈಯೆಸ್ಟ್ ರೇಟಿಗೆ ಹೋಗುತ್ತೆ. ಇದು ಸರಿ ಸುಮಾರು ಇವಾಗಿನ ಮಾರ್ಕೆಟ್ ರೇಟಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಇದೆ ಅಂತಂದರೆ ಐವತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗಿ ಹೋಗುತ್ತೆ. ನಮ್ದು ಅಡಿಕೆ ಚೆನ್ನಾಗಿತ್ತು ಅಂತಂದರೆ ಅವರು ಚೆನ್ನಾಗಿ ತಗೊತಾರೆ. ಇದನ್ನು ಒಡೆದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅಡಿಕೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳಿ. ಈಗ ಸರಾಸರಿ ಐವತ್ತು ಸಾವಿರ ರೂಪಾಯಲ್ಲಿ ಹೋಗ್ತಾ ಇದೆ ಅಂತಂದರೆ ನಲ್ವತ್ತೊಂಬತ್ತು ಸಾವಿರ ರೂಪಾಯಿದು ಅಥವಾ ಐವತ್ತು ಸಾವಿರ ರೂಪಾಯಿದು ಹಿಂಗೆ ಹೋಗುತ್ತೆ. ಕರೆಕ್ಟಾಗಿ ಎಷ್ಟು ಹೈಯೆಸ್ಟ್ ರೇಟ್ ಇರುತ್ತೋ ಅಷ್ಟು ರೇಟಲ್ಲಿ ಇದು ಹೋಗೋದಿಲ್ಲ. ಹಾಗೆ ಇದು ಕೆಂಪು ಗೋಟು ಈ ಥರ ಸಿಪ್ಪೆ ಇರುತ್ತೆ. ಯಾಕೆಂದರೆ ಸ್ವಲ್ಪ ಗಟ್ಟಿ ಬರುವಂಥದ್ದು ಸೊಲಿಬೇಕಿದ್ರೇ ಸಿಪ್ಪೆ ಸ್ವಲ್ಪ ಹಿಡ್ಕೊಂಡಿರುತ್ತೆ. ಇದನ್ನು ಎಕ್ಸ್ಟ್ರಾ ಹಾಕ್ತೀವಿ. ಇದನ್ನು ಜಾಸ್ತಿ ಹೈಯೆಸ್ಟ್ ರೇಟಿಗೆಲ್ಲ ಹೋಗೋದಿಲ್ಲ.
ಎಲ್ಲರೂ ಅಂತಾರೆ ಅಡಿಕೆಗೆ ಅಯ್ಯೋ ಇಷ್ಟು ರೇಟ್ ಇದೆ, ಇಷ್ಟು ರೇಟಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ಕ್ವಿಂಟಲ್ ಅಡಿಕೆ ನಾವು ಈ ಥರ ರಾಶಿಯಲ್ಲಿ ಒಂದು ಕ್ವಿಂಟಲ್ ಅಡಿಕೆ ಇದೆ ಅಂತಂದಮೇಲೆ ಇದು ಎಂಬತ್ತು ಕೆ ಜಿ ಮಾತ್ರ ನಮ್ಗೆ ಚಲೋ ಅಡಿಕೆ ಸಿಗೋದು. ಬಾಕಿದೆಲ್ಲದು ಬೇರೆ ಥರ ಅಡಿಕೆ ಅಂದರೆ ಎಂಬತ್ತು ಕೆ ಜಿಗೆ ಮಾತ್ರ ಹೈಯೆಸ್ಟ್ ರೇಟಿಗೆ ಹೋಗುತ್ತೆ. ಬಾಕಿದು ಇಪ್ಪತ್ತು ಕೆ ಜಿ ಇದೆ ನೋಡಿ, ಅದನ್ನು ಯಾವತ್ತೂ ಹೈಯೆಸ್ಟ್ ರೇಟ್ ಹೋಗೋಲ್ಲ, ಅರ್ಧಕ್ಕಿಂತ ಕಡಿಮೆ ರೇಟಿಗೆ ಹೋಗಿರುತ್ತೆ. ಇದು ಸುಮಾರು ಒಂದು ಕೆ ಜಿಗೆ ಒಂದು ಮುನ್ನೂರು ರೂಪಾಯಿನೂ ಕೂಡ ಹೋಗೋದಿಲ್ಲ ಈ ಬಿಳಿ ಗೋಟಿಗೆ, ಅಷ್ಟು ಕಡಿಮೆ ರೇಟಿಗೆ ಹೋಗುತ್ತೆ. ಇದು ಚಲೋ ಅಡಿಕೆ ಐದುನೂರು ರೂಪಾಯಿಗೆ ಹೋಯಿತು ಅಂತಂದರೆ ಇದು ಮುನ್ನೂರು ರೂಪಾಯಿಗೂ ಕೂಡ ಹೋಗೋದಿಲ್ಲ. ಆದರೂ ಕೂಡ ಸೇಲ್ ಮಾಡಲೇಬೇಕಾಗತ್ತೆ. ಕಡೆಗೆ ಹಾಗೆ ಇದು ಹಾಳಾಗಿರುವಂಥ ಅಡಿಕೆ. ಇದು ಇದು ಒಂದು ಕೆ ಜಿಗೆ ನೂರೈವತ್ತು ರೂಪಾಯಿ ಹೋದರೆ ಜಾಸ್ತಿನೇ, ಅಷ್ಟು ಕೂಡ ಹೋಗೋದಿಲ್ಲ. ಎಷ್ಟು ಬಂದಿರತ್ತೆ, ಇಲ್ಲಾಂತಂದ್ರೆ ಒಂದು ಕ್ವಿಂಟಲಿಗೆ ಒಂದು ಮೂರಿಂದ ನಾಲ್ಕು ಕೆ ಜಿ ಆದರೂ ಸಿಗತ್ತೆ. ಚೆನ್ನಾಗಿದ್ರು ಅಡಿಕೆ ಸಿಗೋದಿಲ್ಲ, ಆದರೂ ಹೋಲ್ಸೇಲಾಗಿ ಹೇಳ್ತಾ ಇದ್ದೀನಿ ಅಷ್ಟು ಸಿಗತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಇದು ಬೆಟ್ಟೆ. ಈ ಬೆಟ್ಟೆನ ನಾವು ಒಣಗಿಸಿದ ತಕ್ಷಣವೇ ಬೇಗ ಸಪ್ರೇಟ್ ಮಾಡಬೇಕು. ಇದು ಯಾಕೆಂದರೆ ಇನ್ನೂ ಎರಡು ಹೆಚ್ಚು ಬಿಸಿಲಿಗೆ ಇದು ಒಣಗಿಸ್ಬೇಕಾಗತ್ತೆ, ಹಾಗಾಗಿ ಇದು ಜಾಸ್ತಿಯಾಗಿ ಒಣಗಿಸ್ಬೇಕು. ಇದನ್ನು ಹೆಕ್ಕಾದ್ಮೇಲೂ ಕೂಡ ಮತ್ತೆ ಎಕ್ಸ್ಟ್ರಾ ಒಣಗಿಸ್ಬೇಕು. ಈ ಥರ ದೊಡ್ಡ ದೊಡ್ಡದಿರುತ್ತೆ. ಇದನ್ನು ತಿನ್ನೋಕೆ ಇಟ್ಕೊತೀವಿ, ತಿನ್ನೋಕೆ ತುಂಬ ಟೇಸ್ಟ್ ಇರುತ್ತೆ. ಈ ಕಡೆಯವರೆಲ್ಲ ಆಲ್ಮೋಸ್ಟ್ ಕೆಂಪಡಿಕೆ ತಿನ್ನೋರೆಲ್ಲ ಇದು ಬೆಟ್ಟೆ ಥರನೇ ಹೆಕ್ಕಿ ಸಪ್ರೇಟಾಗಿ ಇಟ್ಕೊತಾರೆ, ತಿನ್ನೋಕೆ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ನಮ್ಮ ಮನೇಲಿ ಚಾಲಿ ತಿಂತೀವಿ ಜಾಸ್ತಿಯಾಗಿ, ಕೆಂಪಡಿಕೆನ ತಿನ್ನೋದು ಕಡಿಮೆ. ಆದರೆ ಯಾರಾದರೂ ಬಂದಾಗ ಬೇಕಾಗತ್ತೆ ಅಂತೇಳಿ ಸ್ವಲ್ಪ ಹೆಕ್ಕಿಟ್ಕೊತೀವಿ. ಈ ಥರನ ಈಗ ನಾ ಇದನ್ನು ಹೆಕ್ಕಿಬಿಟ್ಟು ಎಕ್ಸ್ಟ್ರಾನ ಮತ್ತೆ ಎರಡು ಬಿಸಿಲನ್ನ ಸಪ್ರೇಟಾಗಿ ಒಣಗಿಸ್ಬೇಕಾಗತ್ತೆ. ಇದೂ ತುಂಬ ಸಿಗತ್ತೆ. ಇದನ್ನು ಕೂಡ ಅಷ್ಟೇ ಒಂದು ಮುನ್ನೂರೈವತ್ತು ನಾಲ್ಕುನೂರು ರೂಪಾಯಿಗೆಲ್ಲ ಹೋಗೋದಿಲ್ಲ ಈ ಅಡಿಕೆ. ಒಂದು ಕೆ ಜಿಗೆ ಮುನ್ನೂರೈವತ್ತು ಮುನ್ನೂರು ರೂಪಾಯಿಗೆ ಹೋಗುತ್ತೆ. ಜಾಸ್ತಿ ರೇಟಿಗೆ ಹೋಗೋದಂದರೆ ಈ ಥರ ರಾಶಿನೇಯ. ಎಲ್ಲರೂ ಅಂತಾರೆ ಅಡಿಕೆಗೆ ಒಂದು ಕ್ವಿಂಟಲ್ ಆಗುತ್ತೆ, ಇಷ್ಟು ರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಒಂದು ಕ್ವಿಂಟಲಿಗೆ ಚಲೋ ಅಡಿಕೆ ಸಿಗೋದು ಎಂಬತ್ತು ಕೆ ಜಿ ಮಾತ್ರ. ಇನ್ನು ಇಪ್ಪತ್ತು ಕೆ ಜಿಗೆ ನಾವು ಇದು ಅದು ಹಾಳೆ ಇದೊಂದು ಚೂರು ಮತ್ತು ಕೆಂಪು ಬೆಟ್ಟೆ ಮತ್ತು ಕೆಂಪು ಗೋಟು ಈ ಥರವಾಗಿ ಸಪ್ರೇಟ್ ಮಾಡಿ ಅದರದ್ದೆಲ್ಲ ದುಡ್ಡು ತೆಗಿಲಿಕ್ಕೆ ಹೋದಾಗ ನಮಗೆ ಏನೂ ಸಿಗೋದಿಲ್ಲ. ಸೊ ಹೇಳೋಕೆ ಮಾತ್ರ ಎಷ್ಟು ದುಡ್ಡಿದೆ ಮಾರ್ಕೆಟಲ್ಲಿ ಅಂತ ಹೇಳೋದಷ್ಟೇಯ. ಇಲ್ಲಿ ನಮ್ಮದು ಸ್ವಲ್ಪ ಫಸ್ಟಿಗೆ ಎರಡು ಬಿಸಿಲಿಗೆ ಇದಾಗಿರ್ ಅಂದರೆ ಬಿಸಿಲು ತಾಗಿರಲಿಲ್ಲಾಗಿತ್ತಲ್ಲ ಫಸ್ಟ್ ನಾವು ಹಾಕಿದಾಗ, ಹಾಗಾಗಿ ನೋಡಿ ಒಂದೊಂದು ಅಡಿಕೆಗೆ ಈ ಥರ ವೈಟ್ ಬುರ್ಸ್ ಬಂದಿದೆ. ಅದನ್ನು ಸಪ್ರೇಟಾಗಿ ಹೆಕ್ಕಿಟ್ಕೊಂಡಿದ್ವಿ. ಕಡೆಗಂತಂದರೆ ಮತ್ತೆ ರಾಶಿ ಒಳಗೆ ಹಾಕಿಟ್ರೆ ಅದಕ್ಕೆ ಅವರಿಗೆ ಮಾರ್ಕೆಟಿಗೆ ಹಾಕಿದಾಗ ಏನಾದರೂ ಕಾಣಿಸ್ತು ಅಂತಂದರೆ ಮತ್ತು ನಮ್ಮ ರಾಶಿಗೆ ಕಡಿಮೆ ರೇಟ್ ಹಾಕ್ತಾರೆ ಅಂತ ಹೇಳಿಬಿಟ್ಟು ಈ ಥರ ಮಾಡಿ ಇದನ್ನು ಕೂಡ ಸಪ್ರೇಟಾಗಿ ಹೆಕ್ಕಿಟ್ಕೊಂಡಿದ್ದೀವಿ. ಒಂದು ಎರಡು ದಿನ ಬೇಯಿಸಿದ್ದಕ್ಕೆ ಮಾತ್ರ ಈ ಥರ ಬಂದಿದೆ. ಒಂದು ಸ್ವಲ್ಪ ಒಂದೊಂದು ಅಡಿಕೆ ಕಾಣಿಸಿರೋದನ್ನು ಈ ಥರ ಮಾಡಿ ಹೆಕ್ಕಿಟ್ಕೊಂಡಿದ್ವಿ. ಇಲ್ಲಿ ನೋಡಿರಿ, ಈ ಥರ ವೈಟಾಗಿ ಬಂದಿದೆ. ಅಂತಂದರೆ ಈ ಥರ ಕಣ್ಣಿರುತ್ತಲ್ಲ, ಇಲ್ಲಿ ಫುಲ್ಲಾಗಿ ಬೂರ್ಸು ಬಂದಿತ್ತು, ಹಾಗಾಗಿ ಸ್ವಲ್ಪ ವೈಟ್ ಆಗಿತ್ತು. ಅದನ್ನು ಸಪ್ರೇಟ್ ಹೆಕ್ಕಿಟ್ಕೊಂಡಿದ್ದೀವಿ. ಈಗ ಗೊತ್ತಾಯ್ತಲ್ಲ ನಾವು ಟೋಟಲಾಗಿ ರಾಶಿ ಒಂದು ಮತ್ತು ಇದೊಂದು ಬಿಳಿ ಕೆಂಪು ಗೋಟು, ಹಾಗೆ ಇದು ಮುರಿ ಅಂತೀವಿ, ಅಂದರೆ ಹಾಳಾಗಿರುವಂಥದ್ದು ಅಡಿಕೆ. ಹಾಗೆ ಅದು ಬೆಟ್ಟೆ. ಒಂದು ಎರಡು ಮೂರು, ಇದೊಂದು ರಾಶಿ, ಐದು ವೆರೈಟೀಸು. ಮತ್ತು ಸ್ವಲ್ಪ ಬೂರ್ಸ್ ಬಂದಿರೋದು, ಅದು ಈ ವರ್ಷನೇ ಸಪ್ರೇಟ್ ಮಾಡ್ತಾ ಇದ್ವಿ. ಐದು, ಅದು ಜಾಸ್ತಿ ಬರೋದಿಲ್ಲ, ಎಲ್ಲನೂ ಸೇರಿಸಿದ್ರೆ ಒಂದು ಕೆ ಜಿ ಅಷ್ಟನ್ನು ಸಪ್ರೇಟಾಗಿ ತೆಗಿತೀವಿ ಏನಷ್ಟೇ. ಇಂದು ಎರಡು ಮೂರು, ಇದೊಂದು ನಾಲ್ಕು, ನಾಲ್ಕು ಥರವಾಗಿ ವಿಧ ಮಾಡ್ತೀವಿ. ಅದರಲ್ಲಿ ಹೈಯೆಸ್ಟ್ ರೇಟಿಗೆ ಹೋಗೋದು, ಮಾರ್ಕೆಟಲ್ಲಿರುವಂಥ ರೇಟ್ ಸಿಗೋದು ಅಂದರೆ ಅಡಿಕೆ ರೇಟ್ ಯಾರು ಯಾರು ಎಲ್ಲರೂ ಅಂತಾರಲ್ಲ ಎಷ್ಟು ಅಡಿಕೆ ರೇಟ್ ಇದೆ ಅಂತ ಹೇಳೋದು, ಇದಕ್ಕೆ ರಾಶಿ ಮಾತ್ರ. ಇದಕ್ಕೆ ಒಂದು ಕ್ವಿಂಟಲ್ ಸರಾಸರಿ ಈ ಥರ ರಾಶಿಯಾಗಿ ಒಟ್ಟು ರಾಶಿ ಮಾಡಿ ಇಡ್ತೀವಲ್ಲ, ಅದಕ್ಕೆ ಸಿಗೋದು ಚಲೋ ರ ಇದು ಅಂದರೆ ಅಡಿಕೆ ಅಂತಂದರೆ ಈ ರಾಶಿದು ಒಂದು ಎಂಬತ್ತು ಕೆ ಜಿ ಮಾತ್ರ ಒಂದು ಕ್ವಿಂಟಲ್ಗೆ. ಇನ್ನು ಇಪ್ಪತ್ತು ಕೆ ಜಿ ಬೆಟ್ಟೆ ಬರುತ್ತೆ, ಹಾಗೆ ಬಿಳಿ ಕೆಂಪು ಗೊಟ್ಟು ಬರುತ್ತೆ, ಹಾಗೆ ಮುರಿ ಬರುತ್ತೆ. ಎಲ್ಲರೂ ಅಂತಾರೆ ಅಡಿಕೆಗೆ ಇಷ್ಟು ಅಡಿಕೆ ಆಯಿತು, ಇಷ್ಟೆಲ್ಲ ದೊಡ್ಡ ರಾಶಿ ಬಿದ್ದಿತ್ತು, ಇಷ್ಟು ಅಡಿಕೆ ಆಗುತ್ತೆ, ನಿಮ್ದು ಇಷ್ಟು ಇನ್ಕಮ್ ಆಗುತ್ತೆ, ಎಲ್ಲ ಸುಳ್ಳು. ಇದನ್ನು ತೆಗೆದು ಇದನ್ನು ಬೇಯಿಸಿ ಇದನ್ನು ಮತ್ತೆ ಎಂಟು ಹತ್ತು ಬಿಸಿಲಿಗೆ ಒಣಗಿಸಿ, ಅದನ್ನು ಮಳೆ ಇಲ್ಲ ಅಂತಂದರೆ ಆರಾಮಾಗೆ ಒಣಗಿಸ್ಬೋದು. ಮಳೆ ಬಂತು ಅಂದರೆ ಅದ್ರ ಪರಿಸ್ಥಿತಿ ಯಾರಿಗೂ ಬೇಡ. ಅಷ್ಟು ಮಾಡಿ ನೆಕ್ಸ್ಟ್ ಹೆಕ್ಕಿ ಅದನ್ನು ಮಾರ್ಕೆಟಿಗೆ ಆಗೋ ತನಕ ಸರಾಸರಿ ನಮಗೆ ಒಂದು ಕ್ವಿಂಟಲ್ ತಲೆ ಮೇಲೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅದರಲ್ಲೂ ನಾವು ಸ್ವಂತ ಕೆಲಸ ಮಾಡಿದರೆ, ಅದನ್ನು ಕೂಡ ಪೂರ್ತಿಯಾಗಿ ಬೇರೆಯವ್ರ ಕೈಯಿಂದ ಆಳಾಕ್ಸಿ ಮಾಡಿಸೋದಿದ್ರೆ ಒಂದು ಕಡಿಮೆ ಅಂತಂದ್ರೆ ಒಂದು ಕ್ವಿಂಟಲಿಗೆ ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ. ಮಾರ್ಕೆಟಿಗೆ ಹೋಗೋದು ರೇಟ್ ಬೀಳೋದು ಎಷ್ಟು ಅಂತಂದರೆ ಐವತ್ತು ಸಾವಿರ ರೂಪಾಯಿ ಅಂತೀರ ಎಲ್ರೂ, ಆದ್ರೆ ಒಂದು ಕ್ವಿಂಟಲಿಗೆ ಐವತ್ತು ಸಾವಿರ ರೂಪಾಯಿಗೆ ಹೋಗೋದಿಲ್ಲ. ಅದರಲ್ಲಿ ಹಾಳಾಗಿದ್ದು ಎಲ್ಲ ಸೇರಿಬಿಟ್ಟು ಎಷ್ಟಾಗತ್ತೆ ಅಂತ ನೀವೇ ಕೌಂಟ್ ಮಾಡಿ. ಬಟ್ ಯಾವುದೂ ಕೂಡ ಈಸಿ ಇರೋದಿಲ್ಲ, ನಾವು ಕಷ್ಟಪಟ್ಟು ಮಾಡಿದ್ರೇ ಮಾತ್ರ ನಮಗೆ ಬೆಲೆ ಸಿಗೋದು. ಯಾಕೆಂದರೆ ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಿರೋದು. ಯಾಕೆಂದರೆ ಎಲ್ಲರೂ ಅಂತಾರೆ ಇಷ್ಟು ದೊಡ್ಡ ದೊಡ್ಡ ರಾಶಿ ಬಿದ್ದಿರೋದು ನಿಮ್ಮ ಅಡಿಕೆ ಇಷ್ಟಾಗತ್ತೆ ಅಷ್ಟಾಗತ್ತೆ ಅಂತೇಳಿ ಯಾರಿಗೂ ಕೂಡ ಅಂದಾಜು ಮಾಡೋಕ್ಕೆ ಹೋಗಬೇಡಿ. ಅವ್ರ ಕಷ್ಟ ಅವರಿಗೆ ಗೊತ್ತಿರತ್ತೆ. ಅದನ್ನು ರಾಶಿ ಮಾಡಿ ಅದನ್ನು ಫುಲ್ಲಾಗಿ ಫೈನಲ್ ಬರೋ ತನಕ ಎಷ್ಟು ಕಷ್ಟ ಆಗತ್ತೆ, ಎಷ್ಟು ಖರ್ಚಾಗತ್ತೆ ಅಂತ ಹೇಳಿ ಅವ್ರಿಗೆ ಮಾತ್ರ ಗೊತ್ತಿರತ್ತೆ. ನೀವೇನು ಅಡಿಕೆ ಬೆಳಿತೀರಾ, ನಿಮ್ಮ ಹತ್ರ ಏನು ಕಡಿಮೆ ಇದೆ ಹಾಗೆ ಹೀಗೆ ಅಂತೀರಾ, ಅದು ಯಾವುದಲ್ಲ. ಜಸ್ಟ್ ಅಡಿಕೆ ಕೊಯ್ಲಿಕ್ಕೆ ಮಾತ್ರ ಒಂದು ಕ್ವಿಂಟಲ್ ತಲೆ ಮೇಲೆ ಅಷ್ಟು ಖರ್ಚಾಗತ್ತೆ. ಅದು ಬಿಟ್ಟರೆ ಗೊಬ್ಬರ ಹಾಕಬೇಕು, ನೀರು ಬಿಡಬೇಕು, ಕೆಲಸ ಮಾಡಬೇಕು, ಸೊಪ್ಪು ದರ್ಕು ಅದು ಇದು ಅಂತೇಳಿ ತುಂಬ ಕೆಲಸ ಮಾಡಬೇಕು ತೋಟಕ್ಕೆ. ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಸಪ್ರೇಟಾಗಿ ದುಡ್ಡನ್ನು ಹಾಕಬೇಕಾಗತ್ತೆ. ಜಸ್ಟ್ ನಾವು ಅಡಿಕೆ ಕೊಯ್ದಿರೋದು ಮಾತ್ರ ನಾನು ಒಂದು ಕ್ವಿಂಟಲ್ ತಲೆ ಮೇಲೆ ಎಷ್ಟು ಖರ್ಚಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬಾಕಿ ಇದೆಲ್ಲ ಖರ್ಚು ಉಳೀತು. ಗೊಬ್ಬರ ಗಿಬ್ಬರ ಹಾಕೋದಿಲ್ಲ ಅಂತಂದ್ರೆ ಮುಗೀತು. ಮತ್ತು ಮಳೆಗಾಲ ಟೈಮಿಗೆ ಸ್ಟಾರ್ಟ್ ಆಗಿದ ತಕ್ಷಣ ಮದ್ದು ಹೊಡಿಬೇಕು, ಒಂದು ಸತಿ ಹೊಡಿಬೇಕಾಗತ್ತೆ, ಎರಡು ಸತಿ ಹೊಡಿಬೇಕಾಗತ್ತೆ, ಕೊಳೆ ಬಂದರೆ ಮೂರು ಸತಿನೂ ಹೊಡಿಬೇಕಾಗತ್ತೆ, ಕೆಲವೊಂದು ಸತಿ ನಾಲ್ಕು ಸತಿನೂ ಹೊಡಿಬೇಕಾಗತ್ತೆ. ಒಂದು ಕೆ ಜಿ ತುತ್ತಕ್ಕೆ ಮುನ್ನೂರು ರೂಪಾಯಿ ಬ ಇದೆ ಹೋದ ವರ್ಷ ಆಗಿತ್ತು. ಈ ವರ್ಷ ಮತ್ತೆ ಏರಿಸ್ಬೋದು, ಬಟ್ ಅದಕ್ಕೆ ಮಾತ್ರ ರೇಟ್ ಯಾವತ್ತೂ ಕಡಿಮೆ ಆಗೋದಿಲ್ಲ. ಆದರೆ ನಮ್ಮ ಅಡಿಕೆ ರೇಟ್ ಮಾತ್ರ ಯಾವತ್ತೂ ಕೂಡ ಒಂದೇ ಸಮನ ಇರೋದಿಲ್ಲ, ಒಂದು ಸತಿ ಏರುತ್ತೆ, ಒಂದು ಸತಿ ಇಳಿಯುತ್ತೆ. ಏರಿದಾಗಲೇ ನಮ್ಮ ಅಡಿಕೆನ ಸೇಲ್ ಮಾಡೋಕ್ಕಾಗೋದಿಲ್ಲ ನಮ್ಮ ಹತ್ರ, ಅಥವಾ ಅಡಿಕೆನೂ ಇರೋದಿಲ್ಲ ಆವಾಗ. ಸೊ ಹಾಗಾಗಿ ನಮ್ಮ ಅಡಿಕೆ ಬೆಳೆಗಾರರ ಕಷ್ಟ ಈ ರೀತಿ ಇರುತ್ತೆ. ಅಂದ್ಕೊಂಡಿರುವಷ್ಟೇನು ಈಸಿ ಇಲ್ಲ ಅಡಿಕೆ ಬೆಳೆ ಮಾಡಿ ಅದನ್ನು ಇದು ಮಾಡೋದು, ಹೇ ಸೇಲ್ ಮಾಡಿ ಅದರಿಂದ ದುಡ್ಡು ಮಾಡೋದು ಹೇಳುವಷ್ಟೇನಿಲ್ಲ. ಅಡಿಕೆ ಸಸಿ ನೆಟ್ಟಿ ಒಂದು ಎಂಟು ವರ್ಷ ಆದಮೇಲೆ ನಮಗೆ ಅಡಿಕೆ ಫಲ ಸಿಗತ್ತೆ. ಎಲ್ಲರೂ ಅಂತಾರೆ ನಾಲ್ಕು ವರ್ಷಕ್ಕೆ ಅಡಿಕೆ ಬರುತ್ತೆ, ಐದು ವರ್ಷಕ್ಕೆ ಅಡಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು, ಆದರೆ ಎಲ್ಲ ಅಡಿಕೆ ಸಸಿಗೂ ಕೂಡ ಬರೋದಿಲ್ಲ. ಕರೆಕ್ಟಾಗಿ ಬರಬೇಕು ಅಂತಂದರೆ ಕಡಿಮೆ ಅಂತಂದರು ಒಂದು ಎಂಟು ವರ್ಷ ಆದರೂ ಅಂತಾಗಿರತ್ತೆ. ಅಷ್ಟು ವರ್ಷ ನಾವು ಅಲ್ಲಿಗೆ ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಅದನ್ನು ಚಾಕ್ರಿ ಮಾಡಬೇಕು, ತೋಟನ ಕರೆಕ್ಟಾಗಿ ಇಟ್ಕೊಳ್ಬೇಕು ಅಂದರೆ ಮಾತ್ರ ಎಂಟು ವರ್ಷಕ್ಕಾದರೂ ನಾವು ಪೂರ್ತಿ ತೋಟಕ್ಕೆ ಬೆಳೆನ ಕಾಣಿಸ್ಬೋದು. ಅದಕ್ಕಿಂತ ಮು ಎಂಟು ವರ್ಷಕ್ಕೆ ನಾವು ಹಾಕಿರುವ ಇನ್ವೆಸ್ಟ್ಮೆಂಟು ಕೂಡ ನಮಗೆ ಎಂಟು ವರ್ಷ ನೆಕ್ಸ್ಟ್ ಅದಕ್ಕೆ ಬಂದಿರುವಂಥದ್ದು ನೆಕ್ಸ್ಟ್ ನಾವು ಅದಕ್ಕೆ ಲಾಭ ನೋಡಬೇಕು. ಹೀಗೆ ನಮ್ಮ ಅಡಿಕೆದ ಪರಿಸ್ಥಿತಿ ಹೀಗಿರತ್ತೆ. ಬೆಳೆ ಬಂದ ತಕ್ಷಣ ಎಲ್ರಿಗೂ ಕಣ್ಣಿಗೆ ಕಾಣಿಸುತ್ತೆ, ಓ ಇಷ್ಟು ಅಡಿಕೆ ಆಗತ್ತೆ ನಿಮ್ಮದು ಅಂತ ಹೇಳ್ಬಿಟ್ಟು. ಅದ್ರ ಅದ್ರ ಹಿಂದಿನ ಪರಿಶ್ರಮ ಅದು ಮಾಡಿದವ್ರಿಗೆ ಮಾತ್ರ ಗೊತ್ತಿರತ್ತೆ. ಆ ಕಷ್ಟನ ಮಾಡಿ ನೋಡಿ ಅದ್ರದ್ದು ಬೆಳೆ ತೆಗೆದು ಆಗುವ ಖುಷಿ ಯಾರಿಗೂ ಇಲ್ಲ. ಬಟ್ ಈಸಿ ಇಲ್ಲ, ಯಾವುದು ಯಾವುದೇ ಆಗಿರಲಿ ಬೆಳೆ ಮಾಡೋದನ್ನು ಅಷ್ಟೊಂದು ಈಸಿ ಇಲ್ಲ. ಸೊ ಹಾಗೆ ಎಲ್ರಿಗೂ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ ನಾವೆಷ್ಟು ವಿಧವಾಗಿ ಮಾಡ್ತೀವಿ ಅಂತ ಹೇಳಿಬಿಟ್ಟು. ಇದರಲ್ಲಿ ತುಂಬ ಜನ ಈ ರಾಶಿಯಲ್ಲಿ ಆಪಿ ಅಂತ ಹೇಳಿ ಹೆಕ್ ತೆಗಿತಾರೆ. ಇಲ್ಲಿ ಆಪಿ ಅನ್ನೋದು ಎಲ್ಲವೂ ನನಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ, ಯಾಕಂದರೆ ನಾವು ಆಪಿಯನ್ನು ಡಿವೈಡ್ ಮಾಡೋದಿಲ್ಲ. ಅದಕ್ಕಿನ್ನೂ ತುಂಬ ಜಾಸ್ತಿ ಹೈಯೆಸ್ಟ್ ಹೈಯೆಸ್ಟ್ ರೇಟಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ರಾಶಿಯಲ್ಲಿರೋದನ್ನೇ ಆಪಿ ಅಂತ ಹೇಳಿ ಒಂದು ಚಿಕ್ಕದಾಗಿ ಇರುತ್ತೆ ಅದು ಆಪಿ ಅಂತ ಹೇಳ್ಬಿಟ್ಟು. ತಡಿ ಇದ್ದರೆ ಕಾಣಿಸ್ತಿದೆ ನಿಮಗೆ ಇದರಲ್ಲಿ ಎಲ್ಲಾದ್ರೂ. ಸೊ ನೆಕ್ಸ್ಟ್ ಅಮ್ಮ ಹಾಕ್ಲಿಕ್ಕೆ ಬಂದಾಗ ಅಮ್ಮನ ಹತ್ರ ತೋರಿಸ್ಬಿಟ್ಟು ನಿಮಗೂ ಹೇಳ್ತೇನೆ, ಯಾಕಂದರೆ ನನಗೂ ಕರೆಕ್ಟಾಗಿ ಅದ್ರದ್ದು ನಮ್ಮ ತೋಟದಲ್ಲಿ ನಾವು ಆಪೆ ಅಂತ ಎಕ್ಸ್ಟ್ರಾ ಮಾಡೋದಿಲ್ಲ, ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಅದನ್ನೇ ಎಕ್ಸ್ಟ್ರಾ ಮಾಡ್ತಾರೆ. ಅದಕ್ಕೊಂದು ಸುಮಾರು ಅರವತ್ತು ಸಾವಿರ ರೂಪಾಯಿ ಹಿಂಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅವತ್ತು ಒಂದು ಕ್ವಿಂಟಲ್ ಗಿಂಟಲೆಲ್ಲ ಯಾರಾದರೂ ಆಪೆ ಆಗೋದಿಲ್ಲ. ಎಳೆ ತಿರ್ಬೇಕಾದ್ರೆ ತೆಗೆದ್ರೆ ಜಾಸ್ತಿ ಆಪೆ ಆಗುತ್ತೆ. ನಾವು ಬೆಳೆದ ಮೇಲೆ ತೆಗೆಯೋದು, ಎಳೆ ತಿರ್ಬೇಕಾದ್ರೆ ಆಪೆ ಆದ್ರೂ ಕೂಡ ಅದು ತುಂಬ ತುಟ್ಟಿ ಬರುತ್ತೆ. ಹಾಗಾಗಿ ಅದನ್ನು ತೆಗೆದ್ರೂ ಕೂಡ ಅದು ಜಾಸ್ತಿ ರೇಟ್ ಹೋದ್ರೂ ಕೂಡ ಅಲ್ಲಿಗೆ ಅಲ್ಲಿಗೆ ಈಕ್ವಲ್ ಆಗಿರುತ್ತೆ. ಯಾಕಂದರೆ ತುಟ್ಟಿ ಬಂದ ಮೇಲಿಂದ ಅದು ಅರವತ್ತು ಸಾವಿರ ರೂಪಾಯಿ ಹೋದ್ರೂ ಕೂಡ ಅದನ್ನ ಈ ನಾರ್ಮಲ್ ರಾಶಿ ಒಂದು ಕೆ ಜಿ ಬಂದರೆ ಅದು ಒಂದು ಕೆ ಜಿನೂ ಬರೋದಿಲ್ಲ. ಹಾಗಾಗಿ ಅದಕ್ಕೆ ಅರವತ್ತು ಸಾವಿರ ರೂಪಾಯಿ ಹೋದರೂ ಸಮ, ಇದಕ್ಕೆ ಐವತ್ತು ಸಾವಿರ ರೂಪಾಯಿ ಹೋದರೂ ಸಮ. ಸೊ ಹೀಗಿರುತ್ತೆ. ಸೊ ಇವತ್ತು ಈ ಅಡಿಕೆದನ್ನು ನಾನು ನಿಮಗೆ ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟನ್ನು ತಿಳಿಸಿದ್ದೀನಿ. ಆಪಿ ನಾನು ನಿಮಗೆ ನೆಕ್ಸ್ಟನ್ನು ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಆಪೆ ಅಂತ ಹೇಳಿದ್ನಲ್ಲ ನಾನು, ಈ ಥರ ಚಪ್ಪಟೆಯಾಗಿ ಇರುತ್ತೆ. ಇದಕ್ಕಿಂತನೂ ಮತ್ತು ಪ್ಯೂರ್ ಆಗಿ ಇರುತ್ತೆ, ಅಂದರೆ ಫುಲ್ಲಾಗಿ ಚಪ್ಪಟೆ. ಅದು ನೋಡಿದ್ರೆ ಕೊಳೆ ಅಡಿಕೆ ಥರನೇ ಕಾಣಿಸುತ್ತೆ, ಆದರೆ ಇದು ಫುಲ್ಲಾಗಿ ಈ ಥರ ಚಪ್ಪಟೆಯಾಗಿ ಈ ಥರ ಇರುತ್ತೆ. ನೋಡಲಿಕ್ಕೆ ಇದು ಅಡಿಕೆ ತುಂಬ ಚೆಂದ ಕಾಣಿಸುತ್ತಲ್ಲ, ಈ ಥರ ಅಲ್ಲ, ಈ ಥರ ಚಪ್ಪಟೆ ಆಗಿರೋದಕ್ಕೆ ಆಪಿ ಅಂತ ಹೇಳ್ತಾರೆ. ಇದನ್ನು ರಾಶಿಯಲ್ಲಿ ಕಾಣೋದು ತುಂಬ ಕಡಿಮೆ ನಮ್ಮದ್ರಲ್ಲಿ, ಯಾಕಂದರೆ ನಾವು ತುಂಬ ಬೆಳೆದಿರೋದನ್ನೇ ತೆಗೆದಿರೋದ್ರಿಂದ ಆ ಥರ ಕಾಣಿಸೋಕ್ಕೆ ತುಂಬ ಅಪರೂಪ. ಈ ಥರದನ್ನು ಹೆಕ್ಕಿ ಸಪ್ರೇಟ್ ಮಾಡ್ತಾರೆ. ಇಡೀ ಒಂದು ಕ್ವಿಂಟಲಿಗೆ ಒಂದು ಕೆ ಜಿನೂ ಸಿಗೋ ಡೌಟು. ಈ ಥರದ್ದು ಮಾಡಿದ್ರೆ ಜಾಸ್ತಿ ರೇಟಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ದು ತೆಗಿಬಾರ್ದು. ಯಾಕಂದರೆ ತೆಗೆದ್ರೆ ನೆಕ್ಸ್ಟ್ ಹೋಲ್ಸೇಲಾಗಿ ರಾಶಿ ಇರುತ್ತಲ್ಲ, ಅದಕ್ಕೆ ಇನ್ನೂ ರೇಟ್ ಕಡಿಮೆ ಆಗಿ ಹೋಗುತ್ತೆ. ಹಾಗಾಗಿ ಅದನ್ನು ತೆಗೆಯೋದಿಲ್ಲ ನಾವು, ರಾಶಿಯಲ್ಲಿ ಹಾಕ್ಬಿಡ್ತೀವಿ. ಅದನ್ನು ಮತ್ತೆ ಸ್ವಲ್ಪ ಎರಡು ಒಂದು ಕೆ ಜಿಗೆ ಅಷ್ಟು ರೇಟಿಗೆ ತಗೊಂಡೋಗಿ ನಾವೇನು ಮಾಡೋದು, ಟೋಟಲಾಗಿ ಇದ್ರೊಳಗೆ ಇಟ್ಟರೆ ರಾಶಿಗೂ ಸ್ವಲ್ಪ ಜಾಸ್ತಿ ರೇಟ್ ಹೋಗುತ್ತೆ. ಹಾಗಾಗಿ ಇದರಲ್ಲಿ ನಮ್ಮದ್ರಲ್ಲಿ ಕಾಣಿಸ್ಲಿಕ್ಕೆ ಅಪರೂಪನೇ. ತುಂಬ ಎಳೆದಿದ್ದು ಇದ್ದಾಗ ಆಪೆ ಆಗತ್ತೆ ಅಂತಂದರೆ ಅಡಿಕೆನ ತುಂಬ ಬೆಳೀತಕ್ಕಿಂತ ಮುಂಚೆ ಸ್ವಲ್ಪ ಎಳೆದಿರತ್ತಲ್ಲ, ಆವಾಗ ತೆಗೆದ್ರೆ ಆಪೆ ಆಗತ್ತೆ ಅಂತ ಅಂದಿದ್ದಾರೆ ನಮ್ಮ ಅಪ್ಪ. ಆದರೆ ನಮ್ಮ ಮನೇಲಿ ಅಷ್ಟು ಬೆಳೆ ಎಳೆತಿರ್ಬೇಕಾದ್ರೆ ನಾವು ಕೊಯ್ಯೋದಿಲ್ಲ, ಆಲ್ರೆಡಿ ನಾವು ಬೆಳೆದಿರೋದು ಮಾತ್ರ ತೆಗಿತೀವಿ. ಬೆಳೆದೇ ಇರೋದನ್ನು ನೆಕ್ಸ್ಟ್ ಮತ್ತೆ ಬೆಳೆದಾಗಲೇ ತೆಗೆಯೋದ್ರಿಂದ ನಮ್ಮದ್ರಲ್ಲಿ ಕಾಣಿಸ್ಲಿಕ್ಕೆ ತುಂಬ ಅಪರೂಪ.
ನಾನು ಹೇಳಿದ್ದು ಯಾರ್ಯಾರಿಗೆ ಅರ್ಥ ಆಯಿತು ಅರ್ಥ ಆಗಿಲ್ವೋ ನನಗಂತೂ ಗೊತ್ತಿಲ್ಲ. ಚಾಲಿ ಅಡಿಕೆನ ಎಷ್ಟು ವಿಧ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ನಾನು ಹೋದ ವರ್ಷನೇ ನಿಮಗೆ ತಿಳಿಸಿದ್ನಾಗಿತ್ತು. ಆದರೆ ಕೆಂಪು ಅಡಿಕೆದೆ ನಾನು ಹೇಳಿರಲಾಗಿತ್ತು, ಎಷ್ಟೇ ಟೈಪ್ಸ್ ಮಾಡಿದ್ದೀವಿ, ಯಾವ ರೀತಿ ಹೆಕ್ತೀವಿ ಅಂತ ಹೇಳಿಬಿಟ್ಟು. ಅದು ಮತ್ತು ಚಾಲಿ ಅಡಿಕೆದು ಎಷ್ಟು ಕ್ವಿಂಟಲಿಗೆ ಎಷ್ಟು ಅಡಿಕೆಗೆ ಎಷ್ಟು ಬರುತ್ತೆ ಅಂತಲೂ ಕೂಡ ಹೇಳಿದ್ದೆ. ಬಟ್ ಈ ಕೆಂಪು ಅಡಿಕೆದು ನೆಕ್ಸ್ಟ್ ಹೇಳ್ತೀನಿ ನಿಮಗೆ, ಈ ತೋಟದೆಲ್ಲ ಕೊಯ್ದಾದಮೇಲೆ ನಾನು ಲೆಕ್ಕಾಚಾರ ಮಾಡಿ ಹೇಳ್ತೀನಿ. ಸೊ ಇವಾಗ ಇದ್ರದ್ದು ಎಷ್ಟು ನಾವು ವಿಧವಾಗಿ ಡಿವೈಡ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಅಡಿಕೆ ಬಿಸ್ನೆಸ್ ಮಾಡೋರಿಗೆ ಅಥವಾ ಅಡಿಕೆದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದವರಿಗೆ, ಆದರೆ ಅಡಿಕೆ ಬೆಳೆಯೋರಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗಬಹುದು ಅಂತ ಹೇಳಿ ಅಂದ್ಕೊತೀನಿ. ಇನ್ನೂ ಬೇಕಾದರೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಯಾಕಂದರೆ ಎಲ್ಲರೂ ಕೂಡ ಇಷ್ಟೇ ವಿಧ ಮಾಡ್ತಾರೆ, ಇದೇ ರೀತಿ ಮಾಡ್ತಾರೆ ಅಂತ ನಾನು ಅನ್ನೋದಿಲ್ಲ. ನಾವು ಹೇಗೆ ಮಾಡ್ತಿದ್ದೀವಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಇವತ್ತು ಅಡಿಕೆನೆಲ್ಲ ಹೆಕ್ಕಿ ಅಷ್ಟು ಇಷ್ಟ ಆಗುತ್ತೋ ಅಷ್ಟನ್ನು, ಜಾಸ್ತಿ ಏನು ಹೆಕ್ಲಿಕ್ಕೆ ಆಗೋದಿಲ್ಲ ಕೂತ್ಕೊಂಡು. ಒಂದು ದಿನಕ್ಕೆ ನಾವು ಕಡಿಮೆ ಅಂತಂದರೆ ಒಂದು ಐವತ್ತು ಕೆ ಜಿ ಹೆಕ್ಬೋದೇನೋ ಒಬ್ಬರು. ಅದನ್ನು ಬೆಳಗ್ಗಿಂದ ಸಂಜೆ ತನಕ ಕೂತ್ಕೊಂಡ್ರೆ ರಾತ್ರಿಗೆ ಹೆಕ್ಲಿಕ್ಕೆಲ್ಲ ಕಣ್ಣು ಕಾಣಿಸೋದಿಲ್ಲ. ಯಾಕೆಂದರೆ ಕಣ್ಣು ಕಾಣಿಸುತ್ತೆ, ಬಟ್ ಅಡಿಕೆನ ಯಾವ್ದ್ಯಾವುದು ಅಂತ ಹೇಳಿಬಿಟ್ಟು ಸರಿಯಾಗಿ ಕಾಣೋದಿಲ್ಲ. ಯಾಕಂದರೆ ಹಿಂಬದಿಗೆಲ್ಲ ಚಿ ಹಾಳಾಗಿರೋದು ಈ ಥರ ಚಿಕ್ಕದಾಗಿ ಈ ಥರ ಟಿಮ್ಮು ಬಿದ್ದಿರೋದನ್ನು ಕಾಣಿಸೋದಿಲ್ಲ. ಆ ಥರ ಕಾಣಿಸ್ತೀನಿ ಇದು ಈ ರೀತಿಯಾಗಿ ಏನು ನೋಡಿ, ಇದು ಹಾಳಾಗಿರೋದು, ಮಧ್ಯದಲ್ಲಿ ಒಂದು ಬ್ಲ್ಯಾಕ್ ಕಲರ್ ಟಿಮ್ ಬಿದ್ದಿದೆ. ಈ ಥರದ್ದು ಇದ್ದರೆ ರಾತ್ರಿಗೆಲ್ಲ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ಹಗಲಿಗೆ ಅಂಗಳದಲ್ಲಿ ತಂದು ಫುಲ್ ಬೆಳಕಿರುವುದರಲ್ಲಿ ಹೆಕ್ಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ರಾತ್ರಿಗೆಲ್ಲ ಹೆಕ್ಲಿಕ್ಕಾಗೋದಿಲ್ಲ, ಡೇನೆ ಪುರ್ಸೊತ್ತಿದ್ದಾಗ ನಾವು ಹೆಕ್ಕೋದು. ಇದನ್ನೆಲ್ಲ ಅಷ್ಟು ಹೆಕ್ಕಿ ಮುಗಿಸಿ ನೆಕ್ಸ್ಟ್ ಅದನ್ನು ಪ್ಯಾಕ್ ಮಾಡೋದು. ಹಾಗೆ ಇದನ್ನೆಲ್ಲ ಇರೋದನ್ನು ಆದಷ್ಟು ಬೇಗನೆ ಸೇಲ್ ಮಾಡಿದ್ರೆ ಒಳ್ಳೆಯದು. ರಾಶಿನ ಸ್ವಲ್ಪ ಸ್ಟಾಕ್ ಇಟ್ಕೊಳ್ಬೋದು, ರೇಟ್ ಜಾಸ್ತಿ ಬಂದಾಗ ನಾವು ಸೇಲ್ ಮಾಡ್ಬೋದು. ದುಡ್ಡಿಲ್ಲ ಅಂತಂದರೆ ಅದನ್ನು ಕೂಡ ನಾವು ಬೇಗ ಸೇಲ್ ಮಾಡಬೇಕಾಗತ್ತೆ. ಎಲ್ರಿಗೂ ಕೂಡ ದುಡ್ಡಿನ ಕೊರತೆ ಇದ್ದೇ ಇರುತ್ತೆ. ಹಾಗೆ ಇವಾಗ ಮಾರ್ಕೆಟಲ್ಲಿ ಸ್ವಲ್ಪ ಚೆನ್ನಾಗಿ ರೇಟ್ ನಡೀತಾ ಇದೆ. ಜನವರಿ ಅಲ್ಲ, ಡಿಸೆಂಬರ್ ಒಂದು ಹದಿನೈದರ ನೆಕ್ಸ್ಟು ಒಂದು ಸ್ವಲ್ಪ ರೇಟ್ ಚೆನ್ನಾಗಿ ಬರ್ತಾ ಇದೆ. ಈಗ ಜನವರಿಯಲ್ಲೂ ಕೂಡ ಸೇಮ್ ಆ ರೇಟಿಗೆ ಓಡ್ತಾ ಇದೆ, ನೋಡಬೇಕು. ಆದರೆ ಸಾಧ್ಯ ಆದರೆ ಆದಷ್ಟು ಬೇಗನೆ ಎಲ್ಲರೂ ಕೂಡ ಅಡಿಕೆನ ಸೇಲ್ ಮಾಡಿ. ಮತ್ತು ಇದೇ ರೇಟ್ ಇರುತ್ತಾ ಇಲ್ವೋ ಅಂತಲೂ ಗೊತ್ತಿಲ್ಲ. ಸೊ ಬನ್ನಿ ಇವತ್ತಿನ ಲಾಗ್ನ ಅಲ್ಲ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಒಂದು ಸತಿ ಎಲ್ಲನೂ ಕೂಡ ಹೆಕ್ಕಾಯಿತು, ಇಷ್ಟು ವಿಧವಾಗಿ ಮಾಡಿದ್ವಿ. ಈಗ ಇದನ್ನು ಚೀಲದಲ್ಲಾಗಿ ಹಾಕಿ ಪ್ಯಾಕ್ ಮಾಡೋದು. ಇದನ್ನೆಲ್ಲ ಹಾಗೆ ಇಡೋದು. ಇನ್ನು ಮತ್ತು ತೆಗೆದು ಫುಲ್ಲಾಗಿ ಬುಟ್ಟಿ ಆಗಿದ ತಕ್ಷಣ ಇದಕ್ಕೊಂದು ಸಪ್ರೇಟ್ ಸಪ್ರೇಟಾಗಿ ಚೀಲ ಮಾಡಿ ಸಪ್ರೇಟಾಗಿ ತುಂಬೋದು. ಈಗ ಈ ರಾಶಿ ಅಡಿಕೆ ಉಂಟಲ್ಲ, ಇದನ್ನು ಈಗ ಹೋಗಿ ಚೀಲದೊಳಗೆ ಪ್ಯಾಕ್ ಮಾಡೋದು. ಇನ್ನು ಬೇರೆದನ್ನು ತಂದು ಮತ್ತೆ ಹೆಕ್ಕುವುದು. ಸೊ ಇಷ್ಟೇ.